ಹಲೋ ರೀ.
ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ.
ಹೌದು.
ಯಾವ ನಮ್ಮ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ
ಹೌದ್. ಸವದತ್ತಿ ತಾಲೂಕಿನ
ಭಂಡಾರಹಳ್ಳಿ ಗ್ರಾಮದಲ್ಲಿ ಇವತ್ತಿನ ದಿವಸ ಯಾವ ನನ್ನ ಜಗನ್ಮಾತೆ ಆಗಿರ್ತಕ್ಕಂಥ ಗ್ರಾಮ ದೇವತೆ ಆಗಿರ್ತಕ್ಕಂಥ
ಹೌದ ಯಾರಿಪ್ಪ ನಮ್ಮವ್ವ?
ದುರ್ಗಾದೇವಿಗೆ ನೂರೊಂದು ಸಲ ಹಣೆ ಮಣಿದು
ಹಣೆ ಮಣಿಯುತ್ತ
ಆ ತಾಯಿಯ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಗ್ರಾಮಸ್ಥರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಹರದೇಶಿ ಮತ್ತು ನಾಗೇಶ್ ಅಂತಕ್ಕಂಥ ಎರಡು ಕಲಾತಂಡಗಳನ್ನ ಕೂಡಿಸಿದ್ದಾಗ್ಯದ.
ಏನ್ ಮಾಡ್ಯಾರಿಪ್ಪ? ಏನ್ ಮಾಡ್ಯಾರು? ಹೌದು ಹೌದು ಹೌದು.
ಈ ಒಂದು ಕಾರ್ಯಕ್ರಮವನ್ನು ಕೇಳಲಿಕ್ಕೆಲ್ಲ ಆಸೀನರಾಗಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದ್ರಿಗೂ ಗುರು ಹಿರಿಯರಿಗೂ ಪರಸ್ಥಳದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದ್ರಿಗೂ ಗುರು ಹಿರಿಯರಿಗೂ ವಂದನೆಗಳನ್ನ ಸಲ್ಲಿಸುತ್ತ, ಅದೇ ತೆರನಾಗಿ ಯಾವ ನಮ್ಮ ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಹರದೇಶಿ ಕಲಾವಿದರಿಗೆ ಆದರೂ ಕೂಡ ತಾಲೂಕು ಹುಕ್ಕೇರಿ ಸುಲ್ತಾನ್ಪುರ ಗ್ರಾಮದ
ಯಾರಿಪ್ಪ? ಏನ್ ಮಾಡ್ಬೇಕು? ಏನ್ ಮಾಡ್ಬೇಕ್ರಿಪ್ಪ? ಸಲ್ಲಿಸುತ್ತ. ಇವ್ರ ಯಾರಿಪ್ಪ? ಆಹಾ. ಹೌದ್. ನಾಟಕದಾಗ ಮಾತಾಡಿದಂಗ ಆತ್ತಾಳ ಜನದ
ರಾಮಲಿಂಗೇಶ್ವರ ಗಾಯನ ಸಂಘ ಕಲಾ ತಂಡದವರಿಗೆ ಆದರೂ ಕೂಡ ನಮ್ಮ ಪರವಾಗಿ ಮತ್ತು ನಮ್ಮ ಮೇಳದ ಪರವಾಗಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಾವೇನಷ್ಟೇನು ಬಲ್ಲವರಲ್ಲ, ಅಜ್ಞಾನಿ
ಅಪ್ಪನ ಗಬ್ರು ಸಲ್ಲಿಸುತ್ತ. ಆಹಾ. ಹೌದಾ?
ಹೆಣ್ಣು ಹಾಡುವಂತ ಮೇಳದವರು ಇವತ್ತಿನ ದಿವಸ ಹಾಡುವಲ್ಲೇ ಆಗಲಿ, ಹೇಳುವಲ್ಲೇ ಆಗಲಿ, ಮಾತನಾಡುವುದಲ್ಲೇ ಆಗಲಿ, ಬಾರ್ಸಾಡುವುದರಲ್ಲಿ ಆಗಲಿ ತಪ್ಪು ತಡೆಗಳಾದರೂ ಕೂಡ ನಮ್ಮಂತ ಅಜ್ಞಾನಿ ಮೇಳವನ್ನ ಸರಿಜೋಡಿ ಕಲಾವಿದರು ಬೆಳಗಾಗುವವರೆಗೆ ಅನ್ನುವಂತ ಭರವಸೆಯನ್ನು ಇಟ್ಟುಕೊಂಡು ನಮ್ಮ ಕಲಾ ಸಂಘವನ್ನ ಮುಂದುವರ್ಸೋನು.
ಹೌದು ಹೌದು ಹೌದ್. ಹೌದು. ಆಹಾ. ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಜಕ್ಕೊಂಡ್ ಹೋಗ್ತಾರ ಹೌದೌದು. ಆಹಾ. ಹೌದ್ ಹೌದ್ರಿಪ್ಪ.
ಇವತ್ತು ಶಿವಣ್ಣ ಹದಿನೆಂಟು ಮಹಾಪುರಾಣಗಳಲ್ಲಿ ಒಳ್ಳೇದ್ದು ಬರ್ದಾರ, ಹೌದಿಲ್ಲ?
ಏನಾತು? ಏನಾದ್ರಿಪ್ಪ? ಆಹಾ. ಕೆಟ್ಟದ್ದು ಬರ್ದಾರ. ಆಹಾ.
ಯಾವುದು ಒಳ್ಳೇದೈತಿ ಎಲ್ಲ ಕೇಳುವಂತ ನನ್ನ ದೈವಕ್ಕೆ ಇವತ್ತು ಹೇಳುವಂತ ಕೆಲಸ ನಮ್ಮದೈತಿ, ಹೌದಿಲ್ಲ?
ಆಹಾ. ಹೌದು. ಮತ್ ಎಲ್ಲ ಒಳ್ಳೇದ್ ಹೇಳಿದ್ರೆ ಕೆಟ್ಟದ್ ಯಾರು ಹಿಡಿಯವ್ರ?
ಕೆಟ್ಟದನ್ನ ಬದಿಗಿಟ್ಟ ಒಳ್ಳೇದನ್ನ ಹೇಳಿದ್ರೆ ಇವತ್ತೇನಪ್ಪಾ ಅಂತ ಕೇಳಿದ್ರೆ, ವರ್ಷ ಬಿಡಿ ಎಲ್ಲ ಏನಪ್ಪಾ ಅಂತ ಕೇಳಿದ್ರೆ, ನಾವು ಮಾಡಿರ್ತಕ್ಕಂಥ ಇವತ್ತೊಂದು ತಾಯಿ ಜಾತ್ರಾ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮದೊಳಗ ಭಾಗಿಯಾಗಿ ಈ ಒಂದು ಜಾಗರಣೆ ನಿಮಿತ್ತ ಕೇಳಿದ್ರ ಅವ್ರಿಗೆ ಒಳ್ಳೇದಾಗಿರ್ಬೇಕು, ಹೌದಿಲ್ಲ?
ಏನ ಹಾಗೆ ಆಹಾ. ಹೌದು ಹೌದು ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಪರಮಾತ್ಮ ಮೊದಲಿಗೆ ಹೆಂಗಿದ್ದ, ಏನು ಮಾಡ್ಯಾನ ಅಂತಕ್ಕಂಥದ್ದು ಅವ್ರು ಹೇಳ್ತಾರ.
ಹೇಳ್ತಾರ.
ಪಾರ್ವತಿ ಹೆಂಗಿದ್ಲು, ಎಷ್ಟು ಅವತಾರ ತಾಳಿದ್ಲು, ಏನ್ ಮಾಡಿದ್ರು ಅನ್ನುವಂಥದ್ದು ನಾವು ಹೇಳ್ತೇವಿ, ಹೌದಿಲ್ಲ?
ಹೌದು. ಆಹಾ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಯಥಾ ಪ್ರಕಾರ ಇನ್ನು ಐದ್ ನುಡಿ ಖ್ಯಾಲಿ ಹಾಡಿ ಸರಿಜೋಡಿ ಕಲಾವಿದರು ಹೆಂಗ ಹಾಡ್ತಾರ, ಹೆಂಗ ಮಾತಾಡ್ತಾರ ಅನ್ನುವಂಥದನ್ನ ಕಾದ್ ನೋಡಿ ಆ ಮುಂದೆ ತೋಡಿ ಕೊಡೋಣ.
ಏನ ಹಾಡಿ ಏ ಹೌದು. ಆಹಾ. ಹೌದು. ಆಹಾ. ಏನ್ ಮಾಡ್ನು? ಏನ್ ಮಾಡುನು? ಹಾ, ನಾ ಕುಸ್ತಿ ಹಿಡಿಬೇಕೈತಿಲ್ಲ.